ತೊಡಗಿರಲು ಸಾಮ್ರಾಜ್ಞೆಯ ಮನವದು ಸದಾ ಕಾಲವೋ ಲೋಕರಕ್ಷಣೆಯ ಯೋಚನೆಯಲಿ ಸಕಲ ತತ್ವ ಸಂವೀಕ್ಷಣೆಯಲಿ ಹಿತಭಾಷಣ ವ್ರತ ವಿಭೂಷಣ ಮತ್ತ ವಿನಯ ಪೋಷಣೆಯಲಿ ಕಂಗೊಳಿಸಿದವಳ ಚಾರುದೇಹವು ಅಪೂರ್ವ ಕಾಂತಿಯಲಿ ದೇವಾಂಗದತ್ತ ಅಮೃತಹಾರದ ಕಾರಣದಿ ಮದಿಸಿದ ಭ್ರಮರವದು ತೃಪ್ತಗೊಳ್ಳುವಂತೆ ಮದಿಸಿದ ಭ್ರಮರವದು ತೃಪ್ತಗೊಳ್ಳುವಂತೆ ಕಮಲ ಸುಗಂಧದ ಆಸ್ವಾದನೆಯಿಂದ ಮಾತ್ರವೇ ಸಂತೃಪ್ತಗೊಳವನ ಸಿದ್ಧಾರ್ಥ ದೊರೆ. ಪ್ರಿಯೆಯ ದರ್ಶನ ಮಾತ್ರದಿಂದಲೇ ಕಂಗೊಳಿಸುವನವನು ಅವಳೊಡನೆ ಕಲ್ಪವಲ್ಲಿಯೊಡನಿಹ ಕಲ್ಪದ್ರುಮದಂತೆ. ತಾರಾ ಸುಶೋಭಿತ ರಜತ ಚಂದ್ರಮನಂತೆ ಇದ್ದರಿಂತು ಜಿನ ಶಿಶುವಿನ ಮಾತಾಪಿತರು ಸಂತಸ ದೀಪ್ತಿಯಲಿ ತೊಳಗುತ್ತಲಿ ಪರಮಾನಂದ ಕಾಂತಿಯಲಿ ಬೆಳಗುತ್ತಲಿ ತ್ರಿಲೋಕ ಮನ್ನಣೆಗೆ ಪಾತ್ರರಾಗಿ. ಅಬ್ಬಬ್ಬಬ್ಬ, ತೊಡಗಿರಲು ಸಾಮ್ರಾಜ್ಞೆಯ ಮನವದು. ತೀರ್ಥಂಕರರ ಜಿ ಮಾತೆ ಅರ್ಥಾತ್ ಜಿನಮಾತೆಯ ಮನ ಹೇಗಿರುತ್ತದೆಯೋ ಹಾಗೆಯೇ ಅವತರಣವಾಗುವ ಜಿನದ ಮನವೂ ಕೂಡ ಹಾಗೆಯೇ ಇರುತ್ತದಂತೆ. ಗರ್ಭಧರಿಸಿದ ಕ್ಷಣ ತ್ರಿಶಲೆಯ ಆಲೋಚನೆಗಳೆಲ್ಲವೂ ಲೋಕರಕ್ಷಣೆ, ಲೋಕರಕ್ಷಣೆಯ ಯೋಚನೆಯಲ್ಲಿ ಲೋಕವನ್ನು ರಕ್ಷಣೆ ಮಾಡಬೇಕು. ಲೋಕದಲ್ಲಿರುವ ಏಕೇಂದ್ರಿಯ, ದ್ವೀಂದ್ರಿಯ, ತ್ರೀಂದ್ರಿಯ, ಚತುರೇಂದ್ರಿಯ, ಪಂಚೇಂದ್ರಿಯ ಜೀವಿಗಳೆಲ್ಲವರ ಎಲ್ಲರೂ ಎಲ್ಲವೂ ಕೂಡ ಶಾಂತರಸದಲ್ಲಿರಬೇಕು ಎನ್ನುವ ಭಾವ ಉತ್ಪನ್ನವಾಯಿತಂತೆ ಅವಳಿಗೆ. ಸಕಲ ತತ್ವ ಸಂವೀಕ್ಷಣೆಯಲ್ಲಿ ಜೈನಾಗಮದ ತತ್ವ ಅನಂತವಾಗಿರ್ತಕ್ಕಂಥದ್ದು, ಆಯ್ತಾ? ಆ ಸಕಲ ತತ್ವ ಸಂವೀಕ್ಷಣೆಯಲ್ಲಿ ಜೈನಾಗಮದ ಆ ತತ್ವ ಅವಳಿಗೆ ಬೈಪಾಸ್ ಆಯಿತು. I mean I mean to say ಅವಳಲ್ಲಿ ಅವತರಣ ಆಯಿತು.
ಹಿಂದೆ ಹೀಗಿರಲಿಲ್ಲ ಆಕೆ. ಜಿನಮಾತೆಯಾದ ತಕ್ಷಣ ಹಿತಭಾಷಣ, ಅವರು ಮಾತಾಡ್ತಿದ್ರೆ ಸಾಕು ಎಲ್ಲರಿಗೂ ಕೂಡ ಸೂಜಿಗಲ್ಲಿನಂತೆ ಆಕರ್ಷಣೆ. ಆ ಜಿನಮಾತೆದು ಅವಳ ವ್ರತ, ವಿಭೂಷಣ ಮತ್ತು ವಿನಯ ಪೋಷಣೆಯಲ್ಲಿ ಕಂಗೊಳಿಸುತ್ತಿದ್ದಳಂತೆ. ಅಬ್ಬಾ, ಅವಳ ಚಾರು ದೇಹ, ಚಾರು ಅಂದರೆ ಪವಿತ್ರವಾಗಿರ್ತಕ್ಕಂಥ ಅವಳ ದೇಹ. ಯಾಕೆಂದರೆ ತೀರ್ಥಂಕರನ್ನು ಹೊತ್ತಂಥ ದೇಹ ಅದು ರಕ್ತ ಮಾಂಸ ಮಲಮೂತ್ರಾದಿ ಕಷಾಯಗಳು ಇರೋದಿಲ್ಲ, ಅದೊಂದು ದೈವ ಸದೃಶವಾದಂಥ ದೇಹ ಅದು. ಅದೊಂದು ಅಪೂರ್ವ ಕಾಂತಿಯಲ್ಲಿ ದೇವಾಂಗದತ್ತ ಅಮೃತ ಆಹಾರದ ಕಾರಣ. ಯಾಕೆಂದರೆ ಅವರು ಆ ಗ ಜಿನಮಾತೆ ತೆಗೆದುಕೊಳ್ತಕ್ಕಂಥ ಆಹಾರ ಅಮೃತ ಆಹಾರ ಆಯಿತಾ, ಸಾತ್ವಿಕ ಆಹಾರಕ್ಕಿಂತಲೂ ಅತ್ಯಂತ ದೊಡ್ಡದು ಆಯಿತಾ. ನಮ್ಮ ಹಾಗೆ ಮಾನವರು ತೆಗೆದುಕೊಳ್ತಕ್ಕಂಥ ಆಹಾರ ಅಲ್ಲ. ಯಾಕೆಂದರೆ ನಾವು ಏನನ್ನು ಆಹಾರ ತೆಗೆದುಕೊಳ್ತೀವಿ ಅದರ ಹಾಗೆ ಮನಸ್ಸು ಬರುತ್ತೆ. ಮತ್ತು ಆಹಾರವನ್ನು ತಯಾರು ಮಾಡ್ತಾರಲ್ಲ, ಅವು ತಯಾರು ಮಾಡೋರ ಮನಸ್ಸು ಹೇಗಿರುತ್ತೋ ಹಾಗೆ ಆಹಾರವನ್ನು ತಿಂದ ಹಾಗೆ ನಮ್ಮ ಮನಸ್ಸು ಕೂಡ ಉಂಟಾಗ್ತಿದೆ ಅಕಾರ್ಡಿಂಗ್ ಟು ಮನೋವಿಜ್ಞಾನ. ಹೀಗೆ ಮದಿಸಿದ ಭ್ರಮರವದು ತೃಪ್ತಗೊಳ್ಳುವಂತೆ, ಮದಿಸಿದ ಭ್ರಮರ ಅದು ತೃಪ್ತಿಗೊಳ್ಳುವಂತೆ ಕಮಲ ಸುಗಂಧದ ಆಸ್ವಾನೆಯಿಂದ ಮಾತ್ರ. ಆ ಭ್ರಮರಕ್ಕೆ ಕಮಲ ಸುಗಂಧದ ಆಸ್ವಾನೆಯಿಂದ ಆಸ್ವಾದನೆ ಬಂದಾಗ ಅದು ತೃಪ್ತವಾಗ್ತದಲ್ಲ, ಅದೇ ರೀತಿ ಸಂತೃಪ್ತಗೊಳ್ಳುವನ ಸಿದ್ಧಾರ್ಥ ದೊರೆ. ಹೀಗೆ ಆ ಜಿನಶಿಶು ಅವಳ ಗರ್ಭವನ್ನು ಧರಿಸಿದ ತಕ್ಷಣ ಸಿದ್ಧಾರ್ಥ ದೊರೆ ಪ್ರಿಯ ಪ್ರಿಯಕಾರಿಣಿ ಅವರಿಗೆ ಬಹಳ ಸಂತೋಷ ಆಯಿತು. ಪ್ರಿಯೆಯ ದರ್ಶನ ಮಾತ್ರದಿಂದಲೇ ಕಂಗೊಳಿಸನವನು. ಜಿನಬಾಲಕನನ್ನು ಹೊತ್ತಂತಹ ಜಿನಮಾತೆಯನ್ನು ನೋಡಿದ ಆ ತಕ್ಷಣವೇ ಆ ಸಿದ್ಧಾರ್ಥ ದೊರೆ ಆತ ನಯನ ಮನೋಹರವಾಗಿ ಕಂಗೊಳಿಸ್ತಾ ಇದ್ದಾನಂತೆ. ಅವಳ ಜೊತೆ ಕಲ್ಪವಲ್ಲಿಯೊಡನೆ ಕಲ್ಪದ್ರುಮದಂತೆ. ಅಬ್ಬಾ, ಕಲ್ಪದ್ರುಮ ಕೇಳಿದನ್ನು ಕೊಡುವ ಕಾಮಧೇನು ಅಂತ ಕರಿತೀವಿ. ಹಾಗೆ ತಾರಾ ಸುಶೋಭಿತ ರಜತ ಚಂದ್ರಮನಂತೆ, ತಾರಾಮಂಡಲದ ನಕ್ಷತ್ರ ಕೋಟ್ಯಾನುಕೋಟಿ ನಕ್ಷತ್ರಗಳ ರಾಶಿಯಲ್ಲಿ ಚಂದಿರ ಹೇಗೆ ಶೋಭಾಯಮಾನವಾಗಿ ಕಾಣ್ತಾನೋ ಹಾಗೆ ಆ ಜಿನಬಾಲಕನ ತಂದೆ ಇಲ್ಲಿ ಶೋಭಾಯ ಚಂದ್ರನಂತೆ ಕಾಣ್ತಾ ಇದ್ದಾನಂತೆ. ಚಂದ್ರ ಆತ ಶಾಂತಿಕಾರಕ. ಇದ್ದ ಇದ್ದರಿಂತು ಜಿನಶಿಶುವಿನ ಮಾತಾಪಿತರು. ಹೀಗೆ ಆ ಜಿನಶಿಶುವಿನ ಮಾತಾಪಿತರು ಇದರೇ ಸಂತಸ ದೀಪ್ತಿಯಲ್ಲಿ, ಆ ಸಂತಸವಾದ ದೀಪ್ತಿಯಲ್ಲಿದ್ದಾರೆ, ಪರಮಾನಂದ ಕಾಂತಿಯಲ್ಲಿ ಬೆಳಗುತ್ತಾ. ದಿವ್ಯವಾದಂಥ ಒಂದು ಕಾಂತಿ. ಕೆಲವರು ನೋಡಿದಾಗ ಅವರ ಮುಖ ಮದನಾರವನ್ನು ನೋಡಿದ ತಕ್ಷಣ ಅವರಲ್ಲಿ ಕಾಂತಿ ಇರುತ್ತಂತೆ. ಹೀಗೆ ತ್ರಿಲೋಕ ಮನೆಗೆ ದೇವಲೋಕ, ಮಧ್ಯಲೋಕ, ಊರ್ಧ್ವಲೋಕದ ಮನ್ನಣೆಗೆ ಪಾತ್ರರಾಗ್ತಾರಂತೆ ಆ ಆ ಜಿನ ಆ ಜಿನಬಾಲಕನ ಮಾತಾಪಿತರರು. ಅರ್ಥಾತ್ ಪ್ರಿಯ ಪ್ರಿಯಕಾರಿಣಿ ಮತ್ತು ಸಿದ್ಧಾರ್ಥ. ಹಬ್ಬಬ್ಬಬ್ಬ, ಗರ್ಭಾವತಾರ ಕಲ್ಯಾಣ ಸಂಪುಟದ ಆ ಕೊನೆಯ ಆ ಸಂಧಿಯನ್ನು ನಾವೀಗ ಆ ಪ್ರವೇಶ ಮಾಡಬೇಕು. ಮುಂದೆ ನಾಳೆ ಶೋಭಿಸಿದಳ ತ್ರಿಶಲೆ ತ್ರೈಲೋಕ್ಯ ಲಕ್ಷ್ಮಿಯಂತೆ. ಅಬ್ಬ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿಗೆ ಗರ್ಭಾವತರಕ ಐದು ಪಂಚಕಲ್ಯಾಣಗಳಲ್ಲಿ ಮೊದಲ ಕಲ್ಯಾಣ ಅತ್ಯಂತ ಅತ್ಯಂತ ಮನೋಜ್ಞವಾದ ಸ್ಥಿತಿಯಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬರೆದಿದ್ದಾರೆ. ಹಬ್ಬ, ಭಾರತ ದೇಶವೇ ಹಾಗೆ. ಅದರಲ್ಲೂ ಕನ್ನಡ ನಾಡಿನಲ್ಲಿ ಮಹಾಕಾವ್ಯಗಳನ್ನು ಬರೆದಿರುವವರ ಸಂಖ್ಯೆ ಅಪೂರ್ವ. ಅದರಲ್ಲೂ ಕೂಡ ಮಹಾಕಾವ್ಯವನ್ನು ಬರೆದ ಏಕೈಕ ಮಹಾಕವಿಯತ್ರಿ ಇವರು ಎನ್ನುವುದೇ ಅದೊಂದು ಸಾರ್ವಕಾಲಿಕ ದಾಖಲೆ ಎನ್ನುವುದನ್ನು ನಾವು ಮರೆಯಬಾರದು. ನಮಸ್ಕಾರ.